ಅಂದ್ರೆ ಅನಿವಾರ್ಯವಾಗಿ ಚುನಾವಣೆ ಆಗ್ತಾವ್ರಿ.
ಸರ್, ಈಗ ಅಮರನಾಥ ಜಾರಕಿಹೊಳಿ ಅವರು ಮತ್ತೆ ಕೊನೆ ಕ್ಷಣಕ್ಕೆ ರಾಹುಲ್ ಜಾರಕಿಹೊಳಿ ಹೆಸರು ಬಂತು, ಮತ್ತೆ ಚನ್ನರಾಜ್ ಹಟ್ಟಿಹೊಳಿ, ನೀವು ಮೂರು ಕೂಡ ಅಚ್ಚರಿಯ ಅಭ್ಯರ್ಥಿಗಳು ಸರ್. ಕೊನೆ ಕ್ಷಣದವರೆಗೂ ಕೂಡ ನೀವು ಗೌಪ್ಯತೆ ಇಟ್ಕೊಂಡು ಬಂದಿದ್ರಿ, ಏನ್ ಸರ್ ಅಂದ್ರೆ ವಿರೋಧಿಗಳನ್ನ ಕಟ್ಟಿ ಹಾಕ್ಲಿಕ್ಕೆ ಅಥವಾ ಏನು?
ಅಲ್ಲ, ಅದಕ್ಕೆ ಪಾಲಿಟಿಕ್ಸ್ ಅಂತಾರೆ ರೀ. ಅಲ್ಲ, ಅಂದ್ರೆ ಪೊಲಿಟಿಕಲ್
ಅಂದ್ರೆ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ಸರ್
ಅಲ್ಲಲ್ಲ. ಈಗ ನೋಡ್ರಿ, ನಾನು ಚನ್ನರಾಜ್ ಶೆಟ್ಟಿ ಕ್ಲಿಯರ್ ಮಾಡ್ತೇನೆ. ಹೋದ ಸಲ 20ರಾಗ ಅವರು ಬೆಳಗಾವಿಗೆ ನಿಲ್ಬೇಕಂದಿರು, ಅವಾಗೂ ಸತೀಶ್ ಅವ್ರು ಬ್ಯಾಡ ಬಿಟ್ಟು ಕೊಟ್ಟರು. ಮೊನ್ನೆ ಬೆಳಗಾವಿಗೆ ನಿಲ್ಬೇಕು ಮಾಡಿದ್ರು, ಸತೀಶ್ ಅವ್ರು ಬೇಡ ಬಿಟ್ಟು ಕೊಟ್ಟರು. ಖಾನಾಪುರಕ್ಕಿತ್ತು, ಅಲ್ಲೂ ಬೇಡ ಅಂತಲೇ ಬಿಟ್ಟು ಕೊಟ್ಟರು. ಆ ಮೂರು ಕಡೆ ಬಿಟ್ಟು ಕೊಟ್ಟಾಗ ಸೊ ನಾವು ಅಂದರೆ ಎಲ್ಲೋ ಒಂದು ಕಡೆ ಅಕಾಮಿಡೇಷನ್ ಮಾಡಬೇಕು, ಯಾಕಂದ್ರೆ ಎಲ್ಲರಿಗೂ ಹಿಂದೆ ಸರಿ ಅಂತ ಅನ್ನಬಾರ್ದು, ಅವರು ಕೋಆಪರೇಟಿವ್ ಬರಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು. ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತೆಲ್ಲ ಚರ್ಚೆ ನಡೆದೈತ್ರಿ. ಅದಕ್ಕೆ ಎಲ್ಲ ಟೀಮ್ ಈಗೆಲ್ಲ ಒಳ್ಳೆ ಟೀಮ್ ಹೇರಲ್ಲ, ಬ್ಯಾಂಕಿಗೆ ಒಳ್ಳೆ ಅಭ್ಯರ್ಥಿಗಳು ಬರಬಾರ್ದು ಅನ್ನತ್ತಾರೆ ರೀ. ಈಗ ಒಳ್ಳೆ ಅಭ್ಯರ್ಥಿ ಅಂತಂದು ನಾವು ಬ್ಯಾಂಕ್ ಅವ್ರಿಗಿಂತ ಚಲೋ ನಡೀ ತೋರಿಸೋ ಅದಕ್ಕೆ ಇವೆಲ್ಲ ಪ್ಲ್ಯಾನ್ಗಳು ಪ್ರಯತ್ನಗಳು ನಡ್ತಾವ್ರಿ.
ಸರ್, ಈಗ ಜಾರಕಿಹೊಳಿ ಫ್ಯಾಮಿಲಿಯಿಂದ ಯಾರಿಗೂ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದ್ರಿ.
ಹುಕ್ಕೇರಿ ನಿಮ್ಮ ವಿರೋಧಿಗಳಿಗೆ ಏನ್ ಹೇಳ್ತೀರಿ ಸರ್? ಹುಕ್ಕೇರಿ ವಿರೋಧಿಗಳಿಗೆ ಏನ್ ಹೇಳ್ತೀರಿ?
ಇವಾಗ ಎರಡು ಕ್ಯಾಂಡಿಡೇಟ್ ಹಾಕಿರಿ ತಮ್ಮ ಫ್ಯಾಮಿಲಿಯಿಂದ.
ಹಂಗಂದಿಲ್ಲ ನಿಮ್ಗೆ ನಾ ಹೇಳ್ದ ಸಂಕಮದಾಗ ಏನು ರೀ, ನಾನು ನಿಲ್ಲೋದಿಲ್ಲ ತೇನ್ರ.
ಬಟ್ ಫ್ಯಾಮಿಲಿಯಿಂದ ಯಾರು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರಿ.
Balachandra Jarkiholi DCC bank ನಿಲ್ಲಂಗಿಲ್ಲ, ಅಧ್ಯಕ್ಷ ಆಗೋದಿಲ್ಲ ಅಂತ ಹೇಳಿನ್ರಿ. ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ಗೋಕಾಕದಿಂದ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ರನ್ನ ಹಾಕಿರ. ರಾಹುಲ್ ಜಾರಕಿಹೊಳಿಯನ್ನು ಅಂಕಲಿಗೆ ರಾಜು 6 ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವ್ರು ಹೆಸರು ಘೋಷಣೆ ಮಾಡ್ಯಾರ ಇತ್ತದು. ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದಾರತ್ತ ಏನೂ ಸಮಸ್ಯೆ ಇಲ್ಲ.